ಈ ವರ್ಷದ ಕರ್ನಾಟಕ SSLC ಪರೀಕ್ಷಾ ದಿನಾಂಕ 25/3/24, 6/4/24 ಅಂತ ಹೇಳಿದ್ದಾರೆ. ಪರೀಕ್ಷೆ ಸಮಯದಲ್ಲಿ ಆಹಾರ ಕ್ರಮ ಹೇಗಿರ್ಬೇಕಪ್ಪ ಅಂತ ಹೇಳೋದಾದ್ರೆ ಒಂದೇ ಒಂದು ಚಿಕ್ಕ ಸಂದೇಶ ಹೇಳಕ್ ಬಂದಿದ್ದೀನಿ. ಇಷ್ಟ ಆದ್ರೆ ಎಲ್ಲರೂ ಕೂಡ ಒಂದು ಲೈಕ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಈ ಟೈಮಲ್ಲಿ ಮಕ್ಕಳಿಗೆ ಏನೆಲ್ಲ ಆಹಾರ ಪದಾರ್ಥನ ಕೊಡಬೇಕು ಅಂತ ನೋಡೋದಾದ್ರೆ ಮೊದಲಿಗೆ ಯಾವುದನ್ನ ಕೊಡಬಾರ್ದು ಅಂತ ಹೇಳ್ಬಿಡ್ತೀನಿ ನಾನು. ಫ್ರಿಜ್ಜಲ್ಲಿರೋ ಅಂಥ ಜ್ಯೂಸು ಹಾಗೇನೆ ಐಸ್ ಕ್ರೀಮ್ ಈ ಥರದ ಕೋಲ್ಡ್ ಐಟಮ್ನ ಕೊಡಲಿಕ್ಕೆ ಹೋಗಬಾರ್ದು ಮಕ್ಕಳಿಗೆ. ನೆಕ್ಸ್ಟು ಎಣ್ಣೆಲಿ ಕರೆದಂಥ ಪದಾರ್ಥ, ಜೆಮ್ಸ್ ಫುಡ್ ಅಂತ ಏನು ಹೇಳ್ತಾರೆ ಅದನ್ನ ಕೊಡ್ಲಿಕ್ಕೆ ಹೋಗ್ಬಾರ್ದು ಈ ಟೈಮಲ್ಲಿ. ಬೇಸಿಗೆ ಕಾಲ ಆಗಿರೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಅಸಿಡಿಟಿ ಆಗೋ ಚಾನ್ಸಸ್ ಇರುತ್ತೆ. ಹಾಗೇನೆ ಏನೆಲ್ಲ ಕೊಡ್ಬೋದಪ್ಪ ಅಂತ ನೋಡೋದಾದ್ರೆ ತಂಪಾಗಿರೋ ಅಂಥ ಮಜ್ಜಿಗೆ, ಮೊಸರು, ಬೆಳಗಿನ ಟೈಮಲ್ಲಿ ಮಾತ್ರ ಹಾಲು ಕೊಟ್ಟರೆ ಒಳ್ಳೆಯದು. ಹಾಗೇನೆ ತರಕಾರಿ, ಒಳ್ಳೆಯ ತರಕಾರಿ, ಹಾಗೇನೆ ಹಣ್ಣು ಈ ರೀತಿಯಾಗಿ ಮಕ್ಕಳಿಗೆ ಕೊಡ್ತಾ ಹೋಗ್ಬೇಕು. ಹಾಗೇನೆ ತಿಳಿ ಸಾಂಬಾರು, ಅನ್ನ, ಅದ್ರ ಜೊತೆಗೆ ಚಪಾತಿ, ರೊಟ್ಟಿ, ಪಲ್ಯನ ಕೊಡ್ಬೋದು. ಈ ರೀತಿಯಾಗಿ ಆಹಾರ ಕ್ರಮ ಇದ್ರೆ ತುಂಬಾನೇ ಒಳ್ಳೆಯದು. ಅದ್ರ ಜೊತೆಗೆ ಹೇಳೋದಾದ್ರೆ ಓದಿ ಓದಿ ಮಕ್ಕಳಿಗೆ ತುಂಬಾನೇ ಮೈಂಡು ಟೆನ್ಷನ್ ಆಗಿರುತ್ತೆ. ಆದ್ರಿಂದ ಮಿನಿಮಮ್ ಒಂದು 7 ಅವರ್ ಆದ್ರೂ ಮಲಗಲಿಕ್ಕೆ ಬಿಡಬೇಕು, ತುಂಬಾನೇ ಟೆನ್ಷನ್ ಕೊಡ್ಲಿಕ್ಕೆ ಹೋಗ್ಬಾರ್ದು. ಮತ್ತೊಂದು ವಿಚಾರ ಹೇಳೋದಾದ್ರೆ ಬೇಡದೇ ಇರೋಂಥ ವಿಚಾರಗಳನ್ನ ಮನೇಲಿ ಡಿಸ್ಕಸ್ ಮಾಡಬಾರ್ದು. ಯಾಕೆಂದ್ರೆ ಮಕ್ಕಳು ಗಮನ ಎಲ್ಲ ಆ ಕಡೆನೇ ಸೆಳೆಯುತ್ತೆ. ಮತ್ತೆ ಮನೆಯಲ್ಲಿ ಮಾಡಿದಂಥ ಊಟದ ಪದಾರ್ಥನ ಕೊಟ್ಟರೆ ತುಂಬಾನೇ ಒಳ್ಳೇದು. ಹೊರ್ಗಡೆ ಫುಡ್ಕಿನ್ನ ತುಂಬಾನೇ ಹೆಲ್ದಿ ಆಗಿರುತ್ತೆ. ಎಲ್ರಿಗೂ ಕೂಡ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬಾನೇ ಅನುಕೂಲ ಆಗುತ್ತೆ. ಹಾಗೇನೆ ರೂಪಾ ಆಚಾರ್ಯ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಒಳ್ಳೊಳ್ಳೆ ಮಾಹಿತಿನ ತಿಳಿಸ್ಕೊಡ್ತೀನಿ. Thank you for watching. Bye bye.